All welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು thirty first December two thousand twenty ಫೋರಲ್ಲಿ ಇದು ಕೊನೆ ವಿಡಿಯೋ ಆಗಿರುತ್ತೆ. ಇವತ್ತು ತರ್ಟಿ ಫಸ್ಟ್ ಡಿಸೆಂಬರ್ ಅಲ್ವಾ, ಅದಕ್ಕೆ ಈ ವರ್ಷದ ಕೊನೆ ವಿಡಿಯೋನ ಈಗ ಬೆಳಿಗ್ಗೆಯಿಂದ ಸಂಜೆ ತನಕ ಏನು ಮಾಡ್ತೀನಿ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ please like, share and comment, subscribe to my YouTube channel. ನಾನು ಇವತ್ತು ಮನೇನ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಊರಿಗೆಲ್ಲ ಹೋಗಿದೆ, ಆದ್ದರಿಂದ ಮನೆಯೆಲ್ಲ ಗಲೀಜಾಗಿದೆ. ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಪೂರಿ ಮತ್ತು ಸಾಗು ಮಾಡ್ತಾಯಿದ್ದೀನಿ. ಸಾಗುಗೆ ಸಾಗು ಮಾಡೋಕ್ಕೆ ಇಲ್ಲಿ ತರಕಾರಿ ಬೇಯಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ರೆಡಿಯಾಗೈತೆ ಇಲ್ಲಿ. ಅದೇನು ಶೇರ್ ಮಾಡ್ಕೊಳ್ಳಿಲ್ಲ, ಇವತ್ತು ಎದ್ದಿದ್ದೇ ಲೇಟ್ ಆಯಿತು. ನೋಡಿ ಅಡುಗೆ ಮನೆ ಎಲ್ಲ ಹೆಂಗೈತೆ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ನೋಡಿ ಮನೆಯೆಲ್ಲ ಹೆಂಗೆ ಅಡ್ಡಾಡೈತೆ, ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಬೇಗ ಪೂರಿ ಮತ್ತು ಸಾಗು ಮಾಡೋಣ. ಇಲ್ಲಿ ನೋಡಿ ಬಿಸಿ ಬಿಸಿ ಪೂರಿ ಸಾಗು ರೆಡಿಯಾಗೈತೆ. ಇವಾಗ ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಟು ನಾನು ಊಟ ಮಾಡಿಕೊಂಡು ಬೇಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಮನೆ ಕ್ಲೀನಿಂಗ್ ಕೆಲಸ ಮಾಡಬೇಕು ಅಂದಿದ್ನಲ್ವ, ಬೀರುನ ಕ್ಲೀನ್ ಮಾಡಬೇಕು, ಅದನ್ನು ಸ್ಟಾರ್ಟ್ ಮಾಡಬೇಕು. ಹಾಯ್, ನಾನಿವಾಗ ಬೀರು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೀರಲ್ಲಿರೋ ಬಟ್ಟೆ ಎಲ್ಲ ತೆಗ್ದು ಜೋಡಿಸ್ಕೊತಾ ಇದ್ದೀನಿ. ಮುಟ್ಬಾರ್ದು ಕಣಪ್ಪ, ಮುಟ್ಬಾರ್ದು.
ಅಮ್ಮ
ಹ್ಮ್ ಏನಪ್ಪ? ಇಲ್ಲ, ಈ ಥರ ಇದು ಮೀಶೋದಿಂದ ಪ್ಯಾಕಿಂಗ್ ಕವರ್ನ ಬುಕ್ ಮಾಡಿ ತರಿಸ್ಕೊಂಡು ಸೀರೆಗಳೆಲ್ಲ ಇದಕ್ಕೆ ಪ್ಯಾಕ್ ಮಾಡಿ ಇಕ್ಕಿದ್ದೀನಿ. ಹಂಗೆ ಮಾಡಬಾರ್ದು ಮುದ್ದು, ಕಳ್ಳ ಹಿಡ್ಕೊಂಡ್ ಇದ್ದಾನೆ. ಸುಮ್ಮನಿರಪ್ಪ.
ನೋಡಿ ಇಲ್ಲಿ ಬಟ್ಟೆಗಳ ರಾಶಿ ಇದೆಲ್ಲ ನೋಡ್ತಾ ಇದ್ದರೆ ತಲೆ ಕೆಟ್ಟೋಗಿತ್ತು. ಆದರೂ ಮನಸ್ಸಲ್ಲಿ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ನಮ್ಮ ಮನೆ ಕೆಲಸ ನಾವೇ ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ದೆ. ಈ ಬಟ್ಟೆ ಎಲ್ಲ ಮಡಚಿ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟು ಫೈವ್ ಓ ಕ್ಲಾಕ್ ಆಗಿತ್ತು.
ನೀವೆಲ್ಲರೂ ಅನ್ಕೋಬೋದು, ಇವಳೇನಪ್ಪ ಬೆಳಿಗ್ಗೆಯಿಂದ ಸಂಜೆ ಗಂಟ ಬಟ್ಟೆನೇ ಮಡ್ಚವಳ ಐದು ಗಂಟೆ ತನಕ ಅಂತ. ಅಲ್ಲ, ನಾನು ಮಧ್ಯ ಮಧ್ಯೆ ಅಡುಗೆ ಮಧ್ಯಾಹ್ನ ಅಡುಗೆ ಮಾಡಿಕೊಂಡೆ, ಅಂಗಡಿಗೆ ಖಾರ ಎಲ್ಲ ರುಬ್ಕೊಟ್ಟು ಎಲ್ಲ ಮಾಡಿ ಮಧ್ಯ ಮಧ್ಯೆ ಚಿಕ್ಕ ಪುಟ್ಟ ಕೆಲಸ, ಮಗು ನೋಡ್ಕೊಂಡು ಮಗುಗೆ ಊಟ ತಿನ್ನಿಸ್ಕೊಂಡು ಚಿಕ್ಕ ಪುಟ್ಟ ಕೆಲಸ ಎಲ್ಲ ಅದೆಲ್ಲ ಶೇರ್ ಮಾಡ್ಕೊಳ್ಳಿಲ್ಲ. ಮಗು ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮೇನ್ ಮೇನಾಗಿರೋದು ಒಂದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ಈ ವಿಡಿಯೋ ಮಾಡಬೇಕಾದ್ರೇ ಎಷ್ಟು ಸಲ ಅವಳನ್ನ ಸಮಾಧಾನ ಮಾಡಿ ಕಳಿಸಿದ್ದೀನಿ ಗೊತ್ತಾ? ಬಂದು ಟ್ರೈಪೋಡ್ನ ಎಳೆದ್ಬಿಡೋದು, ಹಾಗೆಲ್ಲ ಮಾಡೋಳು. ಏನೋ ಹೊಸ್ದಾಗೆ ಹೊಸ ಥರ ಹೊಸ ವಸ್ತುನ ನೋಡಿದಾಗ ಮಕ್ಕಳು ಅದೇ ರೀತಿ ಅಲ್ವಾ ಆಡೋದು. ಅವ್ರಿಗೂ ಒಂದು ಆಸೆ, ಏನೋ ಹೊಸ್ದಾಗಿ ಕಾಣಿಸ್ತೈತಲ್ಲ, ಇದು ನಮ್ಮ ಆಟ ಆಡೋ ವಸ್ತುನೇ ಇರ್ಬೋದೇನೋ ಅನ್ನೋ ಕ್ಯೂರಿಯಾಸಿಟಿಲಿ ಅವು ಎಳೀತಾ ಇರುತ್ತೆ. ಅವ್ರದ್ದು ತಪ್ಪು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಏನಾರ ಹೊಸ ವಸ್ತುಗಳನ್ನ ನೋಡೋದು, ಅದನ್ನು ಮುಟ್ಟಿ ಅದ್ರ ಬಗ್ಗೆ ತಿಳ್ಕೊಳ್ಳೋದ್ರಲ್ಲಿ ನನ್ನ ಮಗಳಿಗೆ ಒಂದು ಸ್ವಲ್ಪ ಒಂದು ಕೈ ಜಾಸ್ತಿನೇ ಆಸಕ್ತಿ ಐತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಟ್ರೈಪೋಡ್ನ ಬಂದು ಎಳೆಯೋದು, ಅದನ್ನೆಲ್ಲ ಮುಟ್ಟಿ ನೋಡೋದು, ಇದು ಮಾಡೋದು, ಕ್ಯಾಮ್ರಾ ಆನ್ ಮಾಡಿದರೆ ಬಂದು ಕಲ್ಲಿಸೋದು ಎಲ್ಲ ಮಾಡ್ತಾಯಿರ್ತಾಳೆ. ಇವಳು ಯಾಕಪ್ಪ ಇಷ್ಟು ಮೆತ್ತಗೆ ಮಾತಾಡ್ತಾವಳೆ ಅಂದ್ಕೊಳ್ಬೋದು. ಇವಾಗ ಹನ್ನೊಂದು ಮುಕ್ಕಾಲಾಗೈತೆ, ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮಲಗವ್ರೆ, ಅದಕ್ಕೋಸ್ಕರ ಮೆಲ್ಲಗೆ ಮಾತಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಬೀರು ಕ್ಲೀನ್ ಮಾಡೋ ಉದ್ದೇಶ ಏನು ಅಂತ ಅಂದರೆ, ನಮ್ಮ ಮನೇಲಿ ಜಿರಳೆ ಜಾಸ್ತಿ ಆಗಿಬಿಟ್ಟು ಬೀರುಗೆಲ್ಲ ಸೇರ್ಕೊಬಿಟ್ಟಿತ್ತು ಬಟ್ಟೆ ಎಲ್ಲ. ಏನು ಕಡ್ದಿರಲಿಲ್ಲ ಏನಿಲ್ಲ, ಆದರೆ ಅದು ಸಣ್ಣ ಸಣ್ಣ ಮರಿಗಳನ್ನ ಮಾಡಿಬಿಟ್ಟಿತ್ತು. ಅದಕ್ಕೋಸ್ಕರ ಒಂಥರ ಚಿಕ್ಕ ಚಿಕ್ಕ ಪಿಕ್ಕೆ ಥರ ಎಲ್ಲ ಇದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬೀರನ್ನ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಜಿರಳೆಗೆ ಏನು ಹಾಕಿದ್ರೂ ಜಿರಳೆಗಳು ಹೋಗೋದಿಲ್ಲ. ಬೆಸ್ಟು ಅಂದರೆ ಲಕ್ಷ್ಮಣ ರೇಖೆನ ಬರೆದ್ಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಬಿಟ್ಟು ಎಲ್ಲ ನೀಟಾಗಿ ಬೀರು ಎಲ್ಲ ಒರೆಸಿ ಇದು ಮಾಡಿದ್ರೆ ಒಳ್ಳೆಯದು ಅಂದ್ಕೊಳ್ತೀನಿ. ಎಲ್ಲ ನೀಟಾಗಿ ಒರೆಸಿ ನಾನು ಹಾಫ್ ಆನ್ ಅವರ್ ಲಕ್ಷ್ಮಣ ರೇಖೆ ಹಾಕಿ ಹಾಫ್ ಆನ್ ಅವರ್ ಬಿಟ್ಟು ಎಲ್ಲ ನೀಟಾಗಿ ಒರೆಸಿ ನ್ಯೂಸ್ ಪೇಪರ್ ಹಾಸಿ ಬಟ್ಟೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಅಷ್ಟರಲ್ಲಿ ಐದು ಗಂಟೆ ಆಗಿತ್ತು. ಆವಾಗ ಹೂಕೋಸು ಗೋಬಿ ಮಾಡಿದ್ದೆ, ಟೀ ಮತ್ತು ಹೂಕೋಸು ಗೋಬಿ ಮಾಡಿದ್ದೆ. ಹೂಕೋಸು ಗೋಬಿನ ಇಲ್ಲಿ ಶೇರ್ ಮಾಡಲಿಲ್ಲ, ಸಪ್ರೇಟಾಗಿ ಶೇರ್ ಮಾಡಿದ್ದೀನಿ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದು ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು ನಾಳೆ ಪೂಜೆ ಮಾಡೋಕ್ಕೆ ನನ್ನ ಫ್ರೆಂಡ್ ಮಗಳು ಮತ್ತು ನನ್ನ ಮಗಳಿಗೆ ಅನ್ನ ಮಾಡಿ ಸಾಂಬಾರಿತ್ತು ಮಧ್ಯಾಹ್ನದ್ದೇ, ಊಟ ತಿನ್ನಿಸಿ ಅವ್ರಿಗೆ.
ಮಲಗಿಸೋಣ ಅಂತ ಮಲಿಕೊಳ್ಳಿ ಅಂತ ಮಲಗಿಸ್ತಾ ಇದ್ದೆ. ಅವರೆಲ್ಲಿ ಮಲ್ಕೋತಾರೆ, ನನ್ನೇ ಮಲಗಿಸ್ತಾರೆ. ಸರಿ ಅಂದ್ಬಿಟ್ಟು ನಾನು ಊರಿಗೆ ಹೋಗಿರ್ಬೇಕಾದ್ರೆ ಎಮ್ಮೆದು ಹಾಲು ತಂದಿದ್ದೆ, ಅದರಲ್ಲಿ ಮೊಸರು ಮಾಡಿದ್ದೆ. ನಾನು ಮೊಸರು ಅನ್ನ ತಿಂತಾಯಿದ್ದೆ. ನಾವು ತಿಂತೀವಿ ಅಂತ ಅಂದರು. ಅವ್ರಿಗೂ ಊಟ ತಿನ್ನಿಸಿ ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಅವ್ರಿಗೂ ಊಟ ಕೊಟ್ಟು ನನ್ನ ದಿನನೇ ಎಂಡ್ ಮಾಡಿದೆ.
ಇದಾಗಿತ್ತು ತರ್ಟಿ ಫಸ್ಟ್ ಡಿಸೆಂಬರ್ನ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಕೊನೆ ವಿಡಿಯೋ. ಇವಾಗಲೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇವಾಗಲೇ ಆಗೋಗೈತೆ, two thousand twenty five start ಆಗಿಬಿಟ್ಟೈತೆ. ಇವಾಗ ಹನ್ನೆರಡು ಎರಡು. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಇವಾಗಲೇ ಪಟಾಕಿ ಸೌಂಡು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟೈತೆ. ಯಾರ್ಯಾರು ಟ್ವೆಂಟಿ ಫೈವ್ಗೆ ಏನೇನು ಅಂದ್ಕೊಂಡಿರ್ತೀರ, ಇದನ್ನ ಮಾಡಲೇಬೇಕು ಅಂತ ರೆಸಲ್ಯೂಷನ್ ತೊಗೊಂಡಿರ್ತೀರ, ಅದೆಲ್ಲ ನನಸಾಗಲಿ. ನಂದೊಂದಷ್ಟು ಕನಸುಗಳಿವೆ, ಅದೆಲ್ಲ ನನಸಾಗಲಿ ಅಂತಲೂ ಕೇಳ್ಕೊಳ್ತಾ ಈ ವಿಡಿಯೋ ನಿಮ್ಗೆ ಏನಾದರೂ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.